ಬಿಗ್ ಬಾಸ್ ಮನೆಯಲ್ಲಿ ಯೋಗ್ಯತೆಯ ಪ್ರಶ್ನೆ ಎದುರಾಗಿದೆ. ಬಿಗ್ ಬಾಸ್ ಸೀಸನ್ 11 ಬಹಳಷ್ಟು ರೋಚಕ ತಿರುವನ್ನು ಕಂಡುಕೊಳ್ಳುತ್ತಿದೆ. ಹೀಗಿರುವಾಗ ಇವತ್ತಿನ ಸಂಚಿಕೆಯಲ್ಲಿ ಬಿಗ್ ಬಾಸ್ ಒಂದು ಟಾಸ್ಕ್ ಅನ್ನು ಮನೆಯ ಸ್ಪರ್ಧಿಗಳಿಗೆ ಕೊಡ್ತಾರೆ. ಅದೇನೆಂದ್ರೆ, ಮನೆಯಲ್ಲಿ ಉಳಿದುಕೊಳ್ಳಲು ಯೋಗ್ಯತೆ ಇಲ್ಲದ ಸ್ಪರ್ಧಿಗಳನ್ನು ಗುರುತಿಸಿ ಅವರ ಬೆನ್ನಿಗೆ ಚೂರಿ ಹಾಕುವ ಟಾಸ್ಕ್ ಆಗಿದೆ. ಎಷ್ಟೋ ಬಾರಿ ಕಣ್ಣಿಗೆ ಕಾಣುವ ಹಾಗೆ ಚೂರಿ ಹಾಕಿದವರಿಗೆ ಇದೀಗ ಒಳ್ಳೆಯ ಅವಕಾಶ. ಕಣ್ಣಿಗೆ ಕಾಣುವ ಹಾಗೆ ಮುಖಕ್ಕೆ ಹೊಡೆದಂತೆ ಚೂರಿ ಹಾಕುವ ಸಮಯ. ಇದರಲ್ಲಿ ಹಲವು ಮನೆಯ ಸ್ಪರ್ಧಿಗಳು ಉಗ್ರ ಮಂಜು ಅವರ ಬೆನ್ನಿಗೆ ಚೂರಿ ಹಾಕಿದ್ದಾರೆ. ಅಲ್ಲದೆ ಐಶ್ವರ್ಯ ಅವರು ಹೇಳ್ತಾರೆ, ಮಂಜಣ್ಣ ಮಹಾರಾಜರಾಗಿದ್ದಾಗ ಸದಸ್ಯರ ಮೇಲೆ ಫಿಸಿಕಲ್ ಆಗಿ ಅಟ್ಯಾಕ್ ಮಾಡೋಕ್ ಹೋಗ್ತಾರೆ ಎಂದು ಕಾರಣ ಕೊಡುತ್ತಾ ಮಂಜು ಅವರ ಬೆನ್ನಿಗೆ ಚೂರಿ ಹಾಕ್ತಾರೆ. ಈ ನಡುವೆ ಮಂಜು ಹಾಗೂ ಐಶ್ವರ್ಯ ಅವರ ನಡುವೆ ಮಾತಿನ ವಾಗ್ದಾಳಿ ನಡೆಯುತ್ತೆ. ಮಂಜು ಮಾತಿಗೆ ಕೇರೆ ಮಾಡದ ಐಶ್ವರ್ಯ ಅವರು ಮಂಜಣ್ಣನ ವಿರುದ್ಧ ಸಿಡಿದೆದ್ದಿದ್ದಾರೆ. ಸ್ನೇಹಿತರೆ, ನಿಮ್ಮ ಪ್ರಕಾರ ಬಿಗ್ ಬಾಸ್ ಮನೆಯಲ್ಲಿರಲು ಯೋಗ್ಯತೆ ಇಲ್ಲದ ಸ್ಪರ್ಧಿ ಯಾರೆಂಬುದನ್ನು ಕಮೆಂಟ್ ಮಾಡಿ ಹಾಗೂ ಇಂತಹ ಬಿಗ್ ಬಾಸ್ ಅಪ್ಡೇಟ್ಗಳಿಗಾಗಿ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.